ಈಗ ನಾವು ಒಂದು ವಾಕ್ಯದಲ್ಲಿ ಪ್ರಶ್ನೆ ತಿಳ್ಕೊಂಡು ನೋಡೋಣ. ಹನ್ನೊಂದನೇ ಪ್ರಶ್ನೆ ಬಂದು ಮತಾಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು ಅಂತ ಕೇಳ್ಯಾರ. ಮತಾಂಗಾಶ್ರಮದಲ್ಲಿ ಇರುವಂತ ಯಾರಪ್ಪ ಅಂದ್ರೆ ಶಬರಿ. ಯಾರು ರೀ? ಯಾವ ತಪಸ್ವಿನಿ ಇದ್ದ? ಶಬರಿನವರಿದ್ರು. ಇನ್ನ ಹನ್ನೊಂದನೇ ಪ್ರಶ್ನೆ ಬಂದು ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ತೊಳೆಯುತ್ತದೆ? ಈ ಉತ್ತರ ನೋಡ್ರಿ. ಹಿತವಚನವು ಮನ ಮುಸ್ಸಂಜೆಯ ಚಂದ್ರ ಕತ್ ಚಂದ್ರ ಕತ್ತಲನ್ನು ಕಳೆಯುವಂತೆ ಮನಸ್ಸಿನ ಕೊಳೆಯನ್ನು ತೊಳೆಯುತ್ತದೆ. ಏನಂತತೆ? ಮನಸ್ಸಿನ ಕೊಳೆಯನ್ನು ತೊಳೆಯುತ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, ಹಿತವಚನವು ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ತೊಳೆಯುತ್ತದೆ ನೋಡಿಕೊಂಡು ಈಗ ನಾವು ಈಗ ಹದಿಮೂರನೇ ಪ್ರಶ್ನೆ ನೋಡ್ರಿ, ಧರ್ಮದ ಆಚರಣೆಗಿರುವ ಪ್ರಧಾನ ಮಾರ್ಗ ಯಾವುದು? ಇನ್ನು ಉತ್ತರ ಬಂದು ಧರ್ಮದ ಆಚರಣೆಗಿರುವ ಪ್ರಧಾನ ಮಾರ್ಗ ಯಾವಪ್ಪ ಅಂದ್ರೆ ಯಜ್ಞ. ಯಾವ್ದ್ರಿ? ಯಜ್ಞ. ಇನ್ನ ಹದಿನಾಲ್ಕನೇ ಪ್ರಶ್ನೆ ಯಾವ್ದಂದ್ರೆ ಧರ್ಮದ ಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಧರ್ಮದ ಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದ ಅಂತ ಕೇಳೋಣ. ಧರ್ಮದ ಬುದ್ಧಿಯು ದೇವರು, ಗುರುಗಳು, ವೇದಾಧ್ಯಯನ ನಿರತನಾದವರನ್ನು ಪೂಜೆ ಮಾಡುತ್ತಾ ಬೆಳಗಿನ ಹೊತ್ತನ್ನು ಕಳೆದನು. ಇನ್ನ ಹದಿನೈದನೇ ಪ್ರಶ್ನೆ, ಹಕ್ಕಿ ಹಕ್ಕಿಯು ಕಣ್ಣುಗಳು ಯಾವ್ಯಾವು? ಹಕ್ಕಿಯ ಕಣ್ಣುಗಳು ಯಾವ್ಯಾವಪ್ಪ ಅಂದ್ರ ಕಣ್ಣು ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರು. ಹೌದಾ? ಇನ್ನು ಹದಿನಾರನೇ ಪ್ರಶ್ನೆ ಅಂದ್ರೆ ಯಜ್ಞಾಶ್ವನು ಕಟ್ಟಿದವರು ಯಾರು ಅಂತ ಕೇಳ್ಯಾರ. ಯಜ್ಞಾಶ್ವನು ಕಟ್ಟಿದವರು ಲವ. ಯಾರು ಕಟ್ಟಿದರು? ಲವ ಕಟ್ಟದ. ಇನ್ನು ಹದಿನೇಳನೇ ಪ್ರಶ್ನೆ ನೋಡ್ರಿ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು ಅಂತ ಕೇಳ್ಯಾರ. ಇನ್ನು ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನಪ್ಪ ಅಂದ್ರೆ ಮರಾಕ್ಷನ ಕಾಳಗ. ಯಾವುದು? ಸಾರಿ, ಮಕರಾಕ್ಷನ ಕಾಳಗ. ಇನ್ನ ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಈ ಪ್ರಶ್ನೆಗಳನ್ನ ನೋಡೋಣ. ಹದಿನೆಂಟನೇ ಪ್ರಶ್ನೆ ಬಂದು ಗುರು ಉಪದೇಶದ ಗುಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ಯಾರ. ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪಾ ಅಂದ್ರೆ ಉತ್ತರ ನೋಡ್ರಿ, ಗುರು ಉಪದೇಶ ಎಂದರೆ ಜನರ ಒಳ್ ಒಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವ ಬಿಡುವ ನೀರಲ್ಲದೆ ಮಿಹ ಸ್ವಾನ್ ತಲೆ ನೇಯದೆ ಮೈ ಸುಗಟ್ಟದೆ ಮೂಡುವ ಮುಪ್ಪು, ಬಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದ ಮಾಡಿದ ಬೆಲೆ, ಬಾಳುವ ಕಿವಿಯೋಲೆ, ಪಂಜು ಇಲ್ಲದ ಬೆಳಗುವ ಬೆಳಕು, ಉದ್ವೇಗ ಪರಿಸ್ ಭರಿಸದ ಜಾಗರಣೆ. ಇದಕ್ಕೇನು ಕರಿತೀವಪ್ಪ ಅಂದ್ರೆ ಇವು ಗುರು ಉಪದೇಶ ಗುಣಗಳಾಗಿವೆ. ಇನ್ನ ಹತ್ತೊಂಬತ್ತನೇ ಪ್ರಶ್ನೆ, ಧ್ವಜವನ್ನೇ ನಮ್ಮ ಗುರುವೆಂದು ಸ್ವೀಕರಿಸಿದ್ದೇವೆ ಎಂದು ಲೇಖಕರು ಹೇಳಲು ಕಾರಣವೇನು ಅಂತ ಕೇಳ್ಯಾರ.
ನೋಡಿ, ಉತ್ತರ: ಕೇವಲ ತತ್ವ ಒಂದೇ ಆ ಅಚಲವಾದ ಗುರು ಪದವಿಯಲ್ಲಿ ಇರಬಲ್ಲದು. ಅದನ್ನು ಧ್ವಜವು ಸಂಕೇತಿಸುವುದು. ಯಾವ ಧ್ವಜವನ್ನು ನೋಡಿದೊಡನೆ ನಮ್ಮ ರಾಷ್ಟ್ರದ ಸಮಸ್ತ ಇತಿಹಾಸ, ಸಂಸ್ಕೃತಿ ಹಾಗೂ ಗುರು ಪರಂಪರೆಗಳು ನಮ್ಮ ಕಣ್ಣಿಗೆ ಕಟ್ಟುತ್ತವೋ, ಯಾವುದನ್ನು ಕಂಡ ಕೂಡಲೇ ಹೃದಯದ ಭಾವನೆಗಳು ಉಕ್ಕಿ ಬರುತ್ತವೆಯೋ, ಹೃದಯದಲ್ಲಿ ಅಪೂರ್ವ ಸ್ಫೂರ್ತಿ ಸಂಚಾರವಾಗುತ್ತಿದೆಯೋ ಅಂಥ ಧ್ವಜವನ್ನೇ ನಾವು ನಮ್ಮ ಗುರುವೆಂದು ಸ್ವೀಕರಿಸಿದ್ದೀವಿ ಎಂದು ಲೇಖಕರು ಹೇಳಿದ್ದಾರೆ. ಏನ್ ಮಾಡಿದ್ದಾರೆ? ಲೇಖಕರು ಹೇಳ್ಯಾರ. ಇನ್ನ ಇಪ್ಪತ್ತನೇ ಪ್ರಶ್ನೆ ನೋಡ್ರಿ. ಏನಪ್ಪಾ ಅಂದ್ರೆ, ವ್ಯಕ್ತಿಗಳನ್ನು ಆದರ್ಶವಾಗಿ ಸ್ವೀಕರಿಸಲು ಇರುವ ತೊಡಕುಗಳು ಯಾವ್ಯಾವು ಅಂತ ಕೇಳ್ಯಾರ. ಏನಂದ್ರೆ ವ್ಯಕ್ತಿ ಆದರ್ಶವಾಗಿರ್ಬೇಕಂದ್ರೆ ಇರುವಂತ ತೊಡಕುಗಳು ಯಾವ್ಯಾವ ಅಂತ ಕೇಳ್ಯಾರ. ಉತ್ತರ ನೋಡ್ರಿ, ವ್ಯಕ್ತಿಗಳನ್ನು ಆದರ್ಶವಾಗಿ ಸ್ವೀಕರಿಸಲು ಕೆಲವು ತೊಡಕುಗಳಿವೆ. ನಾವು ಯಾರನ್ನು ಸದ್ಗುಣಗಳು ಸಾಕಾರ ಸ್ವರೂಪನೆಂದು, ಸರ್ವತ ಪ್ರಮಾದಿತನೆಂದು ಭಾವಿಸುವೆವೋ ಆ ವ್ಯಕ್ತಿಯೇ ನಮ್ಮ ಆದರ್ಶವಾಗಬೇಕು. ಇಲ್ಲವಾದಲ್ಲಿ ಆದರ್ಶವೆಂದು ಭಾವಿಸಲ್ಪಟ್ಟ ವ್ಯಕ್ತಿಯಿಂದ ಏನಾದರೂ ತಪ್ಪಾದರೆ, ಸದ್ಗುಣಗಳು ಕಳೆದುಕೊಂಡರೆ, ಪ್ರಮಾದಿತನಾದರೆ ನಾವು ಬೇರೊಬ್ಬನನ್ನು ಹುಡುಕಬೇಕಾಗುತ್ತದೆ. ಆ ಎರಡನೇವನಲ್ಲಿ ದೋಷ ಕಂಡು ಬಂದರೆ ಅವನ ಬಗ್ಗೆ ಇರುವ ಶ್ರದ್ಧೆ ಸಹ ಹಾರಿ ಹೋಗುತ್ತದೆ. ಸ್ವಾಭಾವಿಕ. ಮತ್ತು ಪುನಃ ನಾವು ಮೂರನೇ ವ್ಯಕ್ತಿಯನ್ನು ಹುಡುಕುವಂತೆ ಆದಿತ್ತು. ಹೀಗಾದರೆ ನಿತ್ಯವೂ ಏನಾಗ್ತದೆ? ನಿತ್ಯವೂ ಏನಾಗ್ತೈತಿ? ಹೊಸ ವ್ಯಕ್ತಿಯನ್ನ ಹುಡುಕಬೇಕಾಗ್ತೈತಿ ಆದರ್ಶಕ್ಕಾಗಿ. ಹೌದಾ? ಹೊಸ ವ್ಯಕ್ತಿಯನ್ನ ಆದರ್ಶಕ್ಕಾಗಿ ಹುಡುಕುತ್ತಾ ಹೊಡ ಹೊರಡಬೇಕಾಗುತ್ತದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ನೋಡ್ರಿ, ಮನುಷ್ಯನು ತನ್ನ ಒಳಿತನ್ನು ಹೇಗೆ ಸಾಧಿಸಬಹುದು? ಮನುಷ್ಯನು ತನ್ನ ಒಳಿತನ್ನು ಹೇಗೆ ಸಾಧಿಸಬಹುದು ಅಂತ ಕೇಳ್ಯಾರ ನೋಡ್ರಿ. ಇಪ್ಪತ್ತೊಂದನೇ ಪ್ರಶ್ನೆ ಉತ್ತರ ನೋಡ್ರಿ, ಮಾನವನು ತನ್ನ ಜೀವನದಲ್ಲಿ ಒಳೆತನ್ನು ಇಬ್ಬಿಗಾಗಿ ಸಾಧಿಸಬಹುದೆಂದು ವೇದಗಳು ತಿಳಿಸುತ್ತವೆ. ಅವುಗಳೆಂದರೆ ಇಷ್ಟ, ಪೂರ್ತ ಎಂಬ ಎರಡು ಬಗೆಯ ವಿಧಾನಗಳಿವೆ. ಯಾವ್ಯಾವ್ರಿ? ಇಷ್ಟ ಮತ್ತು ಪೂರ್ತ ಎಂಬ ಎರಡು ವಿಧಗಳಿದಾವೆ. ಇಷ್ಟ ಎಂಬುದು ಸಾಮಾನ್ಯವಾದ ಯಜ್ಞವನ್ನು ಸಂಕೇತಿಸುತ್ತದೆ. ಇನ್ನ ಕೆರೆ ಬಾವಿಗಳನ್ನು ಕಟ್ಟಿಸುವುದು, ಮರಗಿಡಗಳನ್ನು ನೆಡುವುದು, ದೀನದಲಿತರಿಗೆ ಸಹಾಯ ಮಾಡುವುದು, ಮಂಟಪ ಧರ್ಮಸತ್ರಗಳ ನಿರ್ಮಾಣ ಮಾಡುವುದು, ಕವಿ ಕವಿ ಕಲಾವಿದರ ಪೋಷಣೆ ಮಾಡುವುದು, ಇವೇ ಮುಂತಾದ ಸಾಮಾನ್ಯವಾದ ಲೋಕೋಪಕಾರಗಳನ್ನು ಪೂರ್ತ ಎಂಬುದು ಸಂಕೇತಿಸುತ್ತದೆ. ಇನ್ನ ಇಪ್ಪತ್ತೆರಡನೇ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕೆಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸಿದ್ದಾನೆ?
ನೋಡಿ, ಇನ್ನು ಉತ್ತರ ಬಂದು ದುರ್ಯೋಧನನು ದುರ್ಯೋಧನ ಅಜ್ಜ ಭೀಷ್ಮರಿಗೆ, ಅಜ್ಜ, ಈ ನೆಲಕ್ಕಾಗಿ ಹೋರಾಡುನೆಂದು ಭಾವಿಸಿದ್ದೀರಾ? ಇಲ್ಲ, ಛಲಕ್ಕಾಗಿ ಪಾಂಡವಿನ ಮಕ್ಕಳಲ್ಲಿ ಹೋರಾಡುತ್ತೇನೆ. ಪ್ರೀತಿಯ ಗೆಳೆಯ ಕರ್ಣ, ಪ್ರೀತಿಯ ತಮ್ಮ ದುಶ್ಯಾಸನ ಎನ್ನ ನೂರು ಮಕ್ಕಳನ್ನು ಕೊಲ್ಲಿಸಿದ ಈ ನೆಲ ನನಗೆ ಹಾಳು ಬಿದ್ದಿರುವ ನೆಲ. ಸತ್ತವರು ಮತ್ತೆ ಹುಟ್ಟಿ ಬರುವುದಿಲ್ಲ. ಆದ್ದರಿಂದ ನಾನು ಛಲಕ್ಕಾಗಿ ಹೋರಾಡುತ್ತಿರುವುದು ಎಂದು ವಿವರಿಸುತ್ತಾನೆ. ಇನ್ನ ಇಪ್ಪತ್ತ್ ಮೂರನೇ ಪ್ರಶ್ನೆ ನೋಡೋಣ. ಏನಂದ್ರೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು ಕೇಳ್ಯಾರ. ಇನ್ನು ಉತ್ತರ ನೋಡ್ರಿ, ತನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನ್ನು ಕೊಂದವರು ಅರ್ಜುನ ಭೀಮರು. ಅವರು ಜೀ ಜೀವಂತ ಇರುವವರೆಗೆ ಸಂಧಿಗೆ ಒಪ್ಪಲಾರನು. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು. ಕೊಂದ ಮೇಲೆ ಪ್ರಸಿದ್ಧನಾದ ಧರ್ಮರಾಯರನ್ನೇ ಸಂಧಿ ಮಾಡಿಕೊಳ್ಳುತ್ತೇನೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದನು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದ ವಿವೇಕಾನಂದರ ಅಭಿಪ್ರಾಯವಾಗಿದೆ? ನೋಡ್ರಿ, ಉತ್ತರ, ದೇಶದ ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿ ಕಾರ್ಯ ಕಾರ್ಯ ಕಾರ್ಯೋನ್ಮುಖ ಆಗಬೇಕು. ಇನ್ನ ವೇದಾಂತ ಸಂದೇಶವನ್ನು ಪ್ರತಿ ಮನೆಗೂ ಸಾರಬೇಕು. ಏನ್ ಮಾಡಬೇಕು? ವೇದಾಂತ ಸಂದೇಶ ಪ್ರತಿ ಮನೆಗೆ ಸಾರಬೇಕು. ಪ್ರತಿಯೊಂದು ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನು ಜಾಗೃತಗೊಳಿಸಿ ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಾಗ ಬಾಳಿನಲ್ಲಿ ತೃಪ್ತಿ ದೊರೆಯುತ್ತದೆ ಎಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಏನೈತ್ರಿ? ವಿವೇ ವಿವೇಕಾನಂದರ ಅಭಿಪ್ರಾಯ ಆಗೈತಿ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ಭಗತ್ ಸಿಂಗ್ ತನ್ನ ಸಹಚರರೊಂದಿಗೆ ವೀರಯೋಧನಾಗಿ ಹೇಗೆ ಅಮರನಾದನು? ನೋಡಿ, ಉತ್ತರ, ಸರಿಯಾದ ಉತ್ತರ, ಭಗತ್ ಸಿಂಗ್ ಜಲಿಯನ್ ವಾಲಿಬಾಗಿನ ಘಟನೆಯಿಂದ ಆಕರ್ಷಿತನಾಗಿ ಕ್ರಾಂತಿಕಾರಿನ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತಾನೆ. ಇದರ ಫಲವಾಗಿ ತನ್ನ ಸಹಚರರಾದ ಸುಖದೇವ್, ರಾಜಗುರು, ಬಟುಕೇಶ್ವರ ದತ್ತರೊಂದಿಗೆ ಮರಣದಂಡನೆಗೆ ಈಡಾಗಿ ಹಸನ್ಮುಖಿಯಾಗಿ ತಾಯಿ ಭಾರತಾಂಬೆಯ ಸ್ವಾತಂತ್ರ್ಯದ ಹಣತೆಗೆ ತೈಲ ಎಂಬಂತೆ ವೀರಯೋಧರಾಗಿ ಅಮರನಾಗುತ್ತಾನೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ವಸಂತ ಮುಖ ತೋರಲಿಲ್ಲ. ಏನು? ವಸಂತ ಮುಖ ತೋರಲಿಲ್ಲ. ಈ ಕವನದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ, ಹೆಂಗೈತಿ ಅಂತ ನೋಡ್ರಿ. ಉತ್ತರ, ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಚ್ಚು ಹಸರಾಗಿ ಮೈತುಂಬಿ ನಿಂತಿವೆ. ಆ ಪ್ರಕೃತಿಯ ಮಡಿಲಲ್ಲಿ ಹಕ್ಕಿಗಳು ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರುತ್ತಿವೆ. ಪ್ರಕೃತಿ ಸೊಬಗನ್ನು ಕೋಗಿಲೆಗಳು ಕೋಗಿಲೆಗಳು ಮನದುಂಬಿ ಹಾರಾಡುತ್ತಿವೆ. ಈ ಭೂಮಿಯ ಕಡಲು ಕಡಲು ಉಕ್ಕಿ ಹರಿಯುವ ಸಂಭ್ರಮ ವ್ಯಕ್ತವಾಗಿದೆ. ಈ ರೀತಿ ಏನಿದೆ ವಸಂತ ಮುಖ ತೋರಲ್ಲಿ ಕವನದಲ್ಲಿ ಪ್ರಕೃತಿ ಸಂಭ್ರಮ ವ್ಯಕ್ತವಾಗಿದೆ. ಇನ್ನ ಇಪ್ಪತ್ತೇಳನೇ ಪ್ರಶ್ನೆ ಬಂದು ಏನಪ್ಪಾ ಅಂದ್ರೆ ಮಲೆನಾಡಿನಲ್ಲಿ ದೀಪದ ಬತ್ತಿ ಸಮಸ್ಯೆ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ನೋಡಿ, ಉತ್ತರ ಏನಪ್ಪಾ ಅಂದ್ರೆ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ತೊಡಕಲು ಕುಡಿ ಎಂಬ ಒಂದು ಬೂದು ಬಣ್ಣದ ಗಿಡದ ಎಳೆಯ ಕುಡಿ ಸಂಗ್ರಹಿಸಿ ಒಣಗಿಸಿ ಡಬ್ಬದಲ್ಲಿ ಶೇಖರಿಸಿಡಲಾಗುತ್ತಿತ್ತು. ಒಣಗಿದ ಕುಡಿಯನ್ನು ಎಣ್ಣೆಯನ್ನು ಅದ್ದಿ ನಿತ್ಯ ಆರತಿಗೆ ಬಳಸಲಾಗುತ್ತಿತ್ತು. ಇದು ಎಣ್ಣೆಯನ್ನು ಹತ್ತಿಯಂತೆ ಹೀರಿಕೊಂಡು ದೀಪದ ದೀಪ ಉರಿಯಲು ಸಹಾಯಕವಾಗುತ್ತಿತ್ತು. ನಾಗಸಂಪಿಗೆ ಬೀಜಗಳನ್ನು ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉ- ಉರಿಸಲಾಗುತ್ತಿತ್ತು. ಇದಲ್ಲದೆ ಅಡಿಕೆ ತೋಟಗಳ ಅಂಚಿನಲ್ಲಿ ಬೆಳೆಯುತ್ತಿದ್ದ ಜವಾರಿ ಹತ್ತಿ ಗಿಡಗಳ ಹತ್ತಿಯನ್ನು ದೀಪಕ್ಕೆ ಬಳಸುವ ಮೂಲಕ ಮಲೆನಾಡಿನಲ್ಲಿ ದೀಪದ ಬತ್ತಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲಾಯಿತು.